Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.
ಕೊನೆಗೂ ಪ್ರತ್ಯಕ್ಷವಾದ ಸಂಸದ Prajwal Revanna. ಬರೋಬ್ಬರಿ ತಿಂಗಳ ಬಳಿಕ Prajwal Revanna ಈಗ ಪ್ರತ್ಯಕ್ಷವಾಗಿದ್ದಾರೆ. ವಿದೇಶದಲ್ಲೇ ಕೂತು ಪ್ರಜ್ವಲ್ ವಿಡಿಯೋವನ್ನ ರಿಲೀಸ್ ಮಾಡಿದ್ದಾರೆ. ನಾನು ವಿದೇಶಕ್ಕೆ ಹೋಗಿದ್ದು ಪ್ರೀ ಪ್ಲಾನ್ ಅಂತ ಪ್ರಜ್ವಲ್ ಹೇಳಿರೋದು ಈ ವಿಡಿಯೋದಲ್ಲಿ. ಮೇ ಮೂವತ್ತೊಂದಕ್ಕೆ ಎಸ್ಐಟಿ ಮುಂದೆ ವಿಚಾರಣೆಗೆ ಹಾಜರಾಗ್ತೇನೆ ಅನ್ನೋದಾಗಿಯೂ ಕೂಡ ಹೇಳಿದ್ದಾರೆ. ನನ್ನ ತಂದೆ ತಾಯಿ ತಾತನಿಗೆ ಕ್ಷಮೆ ಕೋರ್ತೀನಿ ಅಂತ ಹೇಳಿರೋದು. ಜನರಿಗೆ, ಜೆಡಿಎಸ್ ಕಾರ್ಯಕರ್ತರಿಗೂ ಕೂಡ ಕ್ಷಮೆ ಕೇಳ್ತೇನೆ. ಇವೆಲ್ಲವೂ ಕೂಡ ವಿಡಿಯೋದಲ್ಲಿರುವಂತಹ ಅಂಶಗಳು. ವಿದೇಶಕ್ಕೆ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಹೋಗೋದು ಮೊದಲೇ ನಿಗದಿಯಾಗಿತ್ತು ಅಂತ ಹೇಳ್ಕೊಂಡಿದ್ದಾರೆ. ಏಪ್ರಿಲ್ ಇಪ್ಪತ್ತ ಆರನೇ ತಾರೀಕು ವಿದೇಶ ಪ್ರವಾಸ ನಿಗದಿಯಾಗಿತ್ತು, ಎಲ್ಲವೂ ಕೂಡ ಪ್ರೀ ಪ್ಲಾನ್ ಅಂತ ಹೇಳಿ ವಿಡಿಯೋದಲ್ಲಿ ವಿವರವಾಗಿ ಮಾತನಾಡಿದ್ದಾರೆ. ಕೊನೆಗೂ ಪ್ರತ್ಯಕ್ಷವಾಗಿದ್ದಾರೆ ತಿಂಗಳುಗಳ ಬಳಿಕ. ಯಾವುದೇ ರಿಯಾಕ್ಷನ್ ಇಲ್ಲ, ಟ್ವೀಟ್ಗಳಿರ್ಲಿಲ್ಲ, ಯಾರ ಸಂಪರ್ಕಕ್ಕೂ ಸಿಗ್ತಾ ಇರ್ಲಿಲ್ಲ. ಈಗ ವಿದೇಶದಲ್ಲಿ ಕೂತ್ಕೊಂಡು Prajwal Revanna ವಿಡಿಯೋವನ್ನ ರಿಲೀಸ್ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ಸಾಕಷ್ಟು ಮಾತನಾಡಿದ್ದಾರೆ. ವಿದೇಶಕ್ಕೆ ಹೋಗಿದ್ದು ಪ್ರೀ ಪ್ಲಾನ್ಡು, ಜೊತೆಗೆ ಜೆಡಿಎಸ್ ಕಾರ್ಯಕರ್ತರಿಗೆ ಕ್ಷಮೆ ಕೇಳಿದ್ದು, ತಂದೆ ತಾಯಿಗಳಿಗೆ ಕ್ಷಮೆ ಕೇಳಿದ್ದು ಎಲ್ಲವೂ ಕೂಡ ಈ ವಿಡಿಯೋದಲ್ಲಿ ಇದೆ. ನಾವು ನೋಡ್ಬೋದು, ಈ ಹಿಂದೆ ಎಚ್ ಡಿ ಕುಮಾರಸ್ವಾಮಿ ಅವರಾಗಿರ್ಬೋದು ಅಥವಾ ಅವರ ತಾತ ಎಚ್ ಡಿ ರೇವಣ್ಣ ಅವರು ವಿಡಿಯೋವನ್ನ ಮಾಡಿ ವಾರ್ನ್ ಕೂಡ ಮಾಡಿದ್ರು. ಇದು ಕೊನೆಯ ವಾರ್ನಿಂಗ್, ಬರ್ಬೇಕು, ವಿಚಾರಣೆಗೆ ಹಾಜರಾಗಬೇಕು, ಅನ್ಯಾಯ ಏನಾಗಿದೆ ಗೊತ್ತಾಗ್ಬೇಕು, ನ್ಯಾಯ ಸಿಗೋದಷ್ಟೇ ನಮ್ಮ ಉದ್ದೇಶ ಅಂತ ಕೊನೆಯದಾಗಿ ಎಚ್ ಡಿ ದೇವೇಗೌಡರು ಟ್ವೀಟ್ ಅನ್ನ ಮಾಡ್ತಾರೆ. ಕುಟುಂಬಸ್ಥರ ಕೆಂಗಣ್ಣಿಗೆ ಗುರಿವಾಗಬೇಕಾಗುತ್ತೆ, ಇಲ್ಲ ಅಂದ್ರೆ ಕುಟುಂಬಸ್ಥರ ಒಂದು ದೃಷ್ಟಿಯಲ್ಲಿ ಏಕಾಂಗಿ ಆಗಿರೋದು ಸತ್ಯ. ಈ ರೀತಿಯಾಗಿ ದೊಡ್ಡದಾಗಿ ಟ್ವೀಟ್ ಅನ್ನ ಮಾಡಿದ ನಂತರದಲ್ಲಿ ಆ ವಾರಗಳ ನಂತರ ಇದೀಗ Prajwal Revanna ವಿಡಿಯೋ ಮೂಲಕವಾಗಿ ಪ್ರತ್ಯಕ್ಷವಾಗಿದ್ದಾರೆ. ಈ ವಿಡಿಯೋ ಮಾಡಿರೋದು ವಿದೇಶದಿಂದ, ದೇಶಕ್ಕೆ ಬಂದಿಲ್ಲ, ವಿದೇಶದಲ್ಲೇ ಇದ್ದುಕೊಂಡು ಒಂದು ವಿಡಿಯೋವನ್ನ ಮಾಡಿ ಹರಿಬಿಟ್ಟಿದ್ದಾರೆ. ವಿದೇಶಕ್ಕೆ ಹೋಗೋದೆಲ್ಲ ಪ್ರೀ ಪ್ಲಾನ್ಡ್ ಆಗಿತ್ತು, ಮುಂಚೆನೆ ಎಲ್ಲವೂ ಫಿಕ್ಸ್ ಆಗಿತ್ತು. ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಹೋಗೋದಾಗಿತ್ತು. ನನ್ನ ವಿರುದ್ಧ ಪಿತೂರಿಯನ್ನ ಮಾಡಿದ್ದಾರೆ ಅಂತ ಪ್ರಜ್ವಲ್ ಹೇಳ್ಕೊಂಡಿದ್ದಾರೆ. ಕೊನೆಗೂ ಪ್ರತ್ಯಕ್ಷವಾಗಿರೋದು ತಂದೆ ತಾಯಿ ಎಲ್ಲರ ರಿಕ್ವೆಸ್ಟ್ ನಂತರದಲ್ಲಿ ಇದೀಗ Prajwal Revanna ವಿಡಿಯೋವನ್ನ ಮಾಡಿ ಪ್ರತ್ಯಕ್ಷ ಆಗಿದ್ದಾರೆ. ಈ ವಿಡಿಯೋದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ. ಜೊತೆಗೆ ತನ್ನ ತಂದೆ ತಾಯಿ ತಾತನಿಗೆ ಕ್ಷಮೆಯನ್ನ ಕೋರ್ತೀನಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಜನರಿಗೆ, ಜೆಡಿಎಸ್ ಕಾರ್ಯಕರ್ತರಿಗೂ ಕೂಡ ಕ್ಷಮೆ ಕೇಳ್ತೀನಿ, ನಾನು ವಿದೇಶಕ್ಕೆ ಹೋಗೋದೆಲ್ಲ ಮುಂಚೆನೆ ಪ್ರೀ ಪ್ಲಾನ್ಡ್ ಆಗಿತ್ತು, ಫಿಕ್ಸ್ ಆಗಿತ್ತು, ಇಪ್ಪತ್ತಾರನೇ ತಾರೀಕು ವಿದೇಶ ಪ್ರವಾಸ ನಿಗದಿಯಾಗಿತ್ತು, ಆನಂತರ ಈ ಪ್ರಕರಣ ಆದ್ಮೇಲೆ ಹೋದ್ರು ಅನ್ನೋದೆಲ್ಲ ಇದೆಯಲ್ಲ, ಇವೆಲ್ಲವೂ ಕೂಡ ಗುಮಾನಿ ಅನ್ನೋದಾಗಿ ಅವರು ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ. ಜೊತೆಗೆ ಒಂದಷ್ಟು ಜನಕ್ಕೆ ಕ್ಷಮೆ ಕೂಡ ಕೋರಿದ್ದಾರೆ. ಇದೆಲ್ಲವೂ ಕೂಡ ಆಗಿರೋದು ಅವರ ತಂದೆ ಜೊತೆಗೆ ತಾತ ಎಚ್ ಡಿ ಕುಮಾರಸ್ವಾಮಿ ಅವರು ಇವರೆಲ್ಲರೂ ಕೂಡ ವಾರ್ನ್ ಮಾಡಿದ್ರು, ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಕೂಡ, ನನ್ನ ಮೇಲೆ ಗೌರವ ಇದ್ರೆ ಬಂದು ವಿಚಾರಣೆಗೆ ಹಾಜರಾಗು, ಯಾರ ತಪ್ಪಿದೆ ಸರಿ ಇದೆ ಇವೆಲ್ಲವೂ ಕೂಡ ಗೊತ್ತಾಗ್ಲಿ, ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಸಿಗ್ಲಿ, ನಮ್ಮ ಉದ್ದೇಶ ಅಷ್ಟೇ, ಎಲ್ಲಿ ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ಸಿಗ್ಬೇಕು ಅನ್ನೋದು ಮಾತ್ರನೇ ಉದ್ದೇಶ ಅಂತ ಎಚ್ ಡಿ ದೇವೇಗೌಡರು ಕೂಡ ಮನವಿಯನ್ನ ಮಾಡ್ಕೊಂಡಿದ್ರು ಟ್ವೀಟ್ ಮೂಲಕವಾಗಿ. ಕುಟುಂಬಸ್ಥರ ಕೋಪಕ್ಕೆ ಗುರಿಯಾಗಬೇಡ ಅನ್ನುವಂತ ವಾರ್ನಿಂಗ್ ಅನ್ನ ಕೂಡ ಮಾಡಿದ್ರು. ಇವೆಲ್ಲ ಆದ ನಂತರದಲ್ಲಿ ಇಷ್ಟೆಲ್ಲ ಬೆಳವಣಿಗೆಗಳಾದ ಮೇಲೆ ಆಮೇಲೆ ನಾವು ಕಾನೂನಾತ್ಮಕವಾಗಿ ನೋಡೋದಾದ್ರೆ ಬ್ಲೂ ಕಾರ್ನರ್ ನೋಟಿಸ್ ಕೂಡ ಹೋಗಿದೆ. ಆ ವ್ಯಕ್ತಿ ಎಲ್ಲಿದ್ದಾನೆ, ಸ್ಥಳ ಪರಿಚಯ ಇವನ್ನ ನೀಡುವಂತ ಬ್ಲೂ ಕಾರ್ನರ್ ನೋಟಿಸ್, ಅದರಲ್ಲಿ ಬಂಧನದ ವಿಷಯಗಳೇನು ಬರೋದಿಲ್ಲ. ಬ್ಲೂ ಕಾರ್ನರ್ ನೋಟಿಸ್ ಕೂಡ ಹೊರಡಿಸಿದ್ದಾಯ್ತು. ಇದೆಲ್ಲ ಆದ್ಮೇಲೆ ಇದೀಗ ಪ್ರತ್ಯಕ್ಷವಾಗಿರುವಂತ Prajwal Revanna ವಿಡಿಯೋ ಮೂಲಕವಾಗಿ, ಇದು ವಿಡಿಯೋ ಮೂಲಕವಾಗಿ ಹೇಳ್ತಾ ಇರೋದು, ಒಂದಷ್ಟು ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ. ಇವಾಗಲೇ ಆಗ್ತಾ ಇರುವಂತ ಡಿಸ್ಕಷನ್ ಆಗ್ತಾ ಇರುವಂತ ವಿಚಾರಗಳಿದೆಯಲ್ಲ, ಈ ಪ್ರಕರಣ ಹೊರಗೆ ಬಂದ ಮೇಲೆ ಫಾರಿನ್ಗೆ ಹಾರೋದ್ರು, ಫಾರಿನ್ ಅಲ್ಲಿ ತಲೆಮರೆಸ್ಕೊಂಡಿದ್ದಾರೆ, ಇವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರು ಮಾತನಾಡಿ ನಾನ್ ವಿದೇಶಕ್ಕೆ ಹೋಗೋದು ಎಲ್ಲವೂ ಪ್ರೀ ಪ್ಲಾನ್ ಆಗಿತ್ತು ಅಂತ ಹೇಳಿದ್ದಾರೆ. ಜೊತೆಗೆ ಕ್ಷಮೆಯನ್ನು ಕೂಡ ಕೇಳಿದ್ದಾರೆ. ತಂದೆ ತಾಯಿ ಜನರು ಜೆಡಿಎಸ್ ಕಾರ್ಯಕರ್ತರ ಕ್ಷಮೆಯನ್ನ ಕೋರ್ತೀನಿ ನಾನು ಅನ್ನೋದಾಗಿ ಹೇಳ್ಕೊಂಡಿರೋದು, ವಿದೇಶಕ್ಕೆ ಹೋಗೋದು ಪ್ರೀ ಪ್ಲಾನ್ ಆಗಿತ್ತು ಅನ್ನೋದಾಗಿಯೂ ಕೂಡ ಹೇಳ್ಕೊಂಡಿದ್ದಾರೆ. ಬಟ್ ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಕಾನೂನಾತ್ಮಕವಾಗಿ ಬಂದು ಅವರು ವಿಚಾರಣೆಗೆ ಹಾಜರಾಗಬೇಕು, ಎಲ್ಲಿ ತಪ್ಪಾಗಿದೆ, ಯಾರಿಂದ ತಪ್ಪಾಗಿದೆ, ಅಥವಾ ಎಸ್ ಐ ಟಿ ಏನು ವಿಚಾರಣೆಗೆ ಪ್ರಶ್ನೆಗಳನ್ನ ಕೇಳುತ್ತೋ ಅದಕ್ಕೆ ಉತ್ತರಿಸಬೇಕು. ಇದು ಅವರ ಕುಟುಂಬಸ್ಥರ ಆಶಯ ಕೂಡ ಆಗಿತ್ತು. ಈ ಬಗ್ಗೆ ಟ್ವೀಟ್ ಅನ್ನ ಕೂಡ ಮಾಡಿದ್ದನ್ನ ನಾವು ನೋಡ್ತಾ ಇದ್ವಿ ಈ ಹಿಂದೆ. ಕುಟುಂಬಸ್ಥರೇ ಇವರಿಗೆ ವಾರ್ನಿಂಗ್ ಅನ್ನ ಮಾಡಿದ್ರು. ಕಾನೂನಿನ ದೃಷ್ಟಿಯಲ್ಲಿ ಬ್ಲೂ ಕಾರ್ನರ್ ನೋಟಿಸ್ ಹೋಗಿದೆ, ಕುಟುಂಬಸ್ಥರು ಕುಟುಂಬದ ಮರ್ಯಾದೆಯನ್ನ ಉಳಿಸಿ ಬಂದು ವಿಚಾರಣೆಗೆ ಹಾಜರಾಗುವಂತ ಕೇಳ್ಕೊಂಡಿದ್ದು ಆಗಿದೆ. ಇದೆಲ್ಲ ಬೆಳವಣಿಗೆಯ ನಂತರದಲ್ಲಿ ವಿದೇಶದಿಂದಲೇ ಒಂದು ವಿಡಿಯೋವನ್ನ ಮಾಡಿ ಹರಿಬಿಟ್ಟಿದ್ದಾರೆ Prajwal Revanna. ಈ ವಿಡಿಯೋದಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ. ಒಂದು, ತಾನು ವಿದೇಶಕ್ಕೆ ಹೋಗಿದ್ದು ಎಲ್ಲವೂ ಕೂಡ ಪ್ರೀ ಪ್ಲಾನ್ಡ್ ಆಗಿತ್ತು, ಈ ಡೇಟ್ ಅಲ್ಲಿ ಹೋಗ್ಬೇಕಂತ ಇತ್ತು, ಆ ಪ್ರಕಾರವಾಗಿ ಹೋಗಿದ್ದೇ ಹೊರತು ತಲೆಮರೆಸ್ಕೊಳ್ಳುವಂತ ವಿಚಾರ ಇಲ್ಲ ಅಂತ. ಜೊತೆಗೆ ತಂದೆ ತಾಯಿ ಜೆಡಿಎಸ್ ಕಾರ್ಯಕರ್ತರು ಸೇರಿದಂತೆ ಒಂದಷ್ಟು ಜನರ ಜನರ ಕ್ಷಮೆಯನ್ನ ಕೂಡ ಕೇಳಿದ್ದಾರೆ. ಇನ್ನು ಯಾವಾಗ ಇವರು ಎಸ್ ಐ ಟಿ ಮುಂದೆ ವಿಚಾರಣೆಗೆ ಹಾಜರಾಗ್ತಾರೆ ಅನ್ನುವಂಥ ಪ್ರಶ್ನೆಗೆ ಮೇ ಮೂವತ್ತೊಂದನೇ ತಾರೀಕು ಎಸ್ ಐ ಟಿ ವಿಚಾರಣೆಗೆ ಹಾಜರಾಗ್ತೀನಿ ಅನ್ನೋದಾಗಿ Prajwal Revanna ವಿಡಿಯೋ ಮೂಲಕ ಹೇಳಿದ್ದಾರೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.